ನಾವು ಚಿಕ್ಕಬಳ್ಳಾಪುರದಲ್ಲಿ ಭರ್ಜರಿ ಆಹಾರ ಮೇಳ ಅಂತ ಒಂದು ಹಮ್ಮಿಕೊಂಡಿದ್ದೀವಿ, ಫೆಬ್ರವರಿ ಮೂರು, ನಾಲ್ಕು, ಐದು ಮತ್ತು ಆರು. ಸೊ ಇದರ ಸಲುವಾಗಿ ತಮ್ಮ ಹತ್ರ ಒಂದು ಒಂದು ಇನ್ಫಾರ್ಮೇಷನ್ ಒಂದು ಆ, ಹಂಚ್ಕೋಬೇಕಂತ ನನಗೆ ಅನ್ನಿಸ್ತು. ಏನಕ್ಕೆ ನೀವು ನೀವು ಮೀಡಿಯಾ ಪೀಪಲ್ ಏನಂದರೆ ಪ್ರತಿಯೊಂದು ನಾವು ಏನೇ ಮಾಡಿದ್ರೇನು ಸೊ ಮನೆ ಮನೆಗೂ ತಲುಪಿಸೋದು ನೀವು. ಸೊ ನಾವು ನಿಮ್ಮ ಹತ್ರ ಹಂಚ್ಕೋಬೇಕಂತ ನಂಗೆ ತುಂಬ ಒಂದು ಖುಷಿ ಆಯಿತು, ಸಂತೋಷ ಆಯಿತು. ಅದಕ್ಕೆ ನಾನು ಎಕ್ಸ್ಪೆಷಲಿ ನಾನು ಚಿಕ್ಕಬಳ್ಳಾಪುರ ಮೀಡಿಯಾ ಇಲ್ಲಿ ಕೂತ್ಕೊಂಡು ನಾನು ಇಲ್ಲಿ ಹಂಚ್ಕೋ ಇಲ್ಲಿ ಪ್ರೆಸ್ ಮೀಟ್ ಮಾಡ್ಬೇಕು ನನಗೆ ತುಂಬ ಆಸೆ. ಯಾಕಂದ್ರೆ ನಮ್ಮೂರು ನಮ್ಮ ಜನಾಂಗ ನಮಗಿದು. ಸೊ ಅದಕ್ಕೆ ನಾನು ಯಾವುದೇ ಥರದ ಬೇರೆ ಬೇರೆ ಇಂಥ ಯಾವುದೇ ಒಂದು ಯೂಟ್ಯೂಬ್ ಬ್ಲಾಗರ್ ಕರೆಸಿ ನಾನು ಏನು ಮಾಡಿಸಲ್ಲ, ಮಾಡಿಸೋದು ಇಲ್ಲ ನನ್ನ ಹೋಟೆಲಲ್ಲಿ. ಆದಷ್ಟು ನಮ್ಮ ಜನಕ್ಕೆ ನಮ್ಮ ಜನನೇ ಹೇಳಬೇಕು. ಸೊ ಅದಕ್ಕೆ ನಾನು ಇಲ್ಲಿ ಬಂದಿದ್ದೀನಿ ಸರ್. ಸರ್, ನಮ್ಮ ಮೂಲ ಉದ್ದೇಶ ಏನಕ್ಕೆ ಅಂದರೆ ಇದು ಭರ್ಜರಿ ಬಾಡೂಟಲ್ಲಿ ಸರ್ ಫೈವ್ ಇಯರ್ಸ್ ಆಯಿತು ರೆಸ್ಟೋರೆಂಟ್ ಓಪನ್ ಮಾಡಿ. ಫಸ್ಟ್ ರಿಲಯನ್ಸ್ ಬೇಕರಿ ಹಿಂಭಾಗ ಇದ್ವಿ, ಅದರಿಂದ ಮತ್ತೆ ಕೆನರಾ ಬ್ಯಾಂಕ್ ಮುಂಭಾಗ ಬಂದ್ವಿ. ಇವಾಗ ಬಾಲಾಜಿ ಟಾಕೀಸ್ ಮುಂಭಾಗದಲ್ಲಿ ನಮ್ಮೂರ ಭರ್ಜರಿ ಬಾಡೂಟ ಹೋಟೆಲ್ ನಡೀತಿದೆ ಪ್ರೆಸೆಂಟ್ ರನ್ನಿಂಗಲ್ಲಿ. ಸೊ ಇಲ್ಲಿ ಒಂದು ಒಂದು ಐದು ವರ್ಷ ಒಂದು ಜನಗಳ ಒಂದು ಬೆಂಬಲ, ಒಂದು ಆಶೀರ್ವಾದ ಇದ್ರೆ ಇಲ್ಲಿವರೆಗೂ ನಾವು ಬರೋಕ್ಕೂ ಒಂದು ಸಾಧ್ಯ ಇರೋದು. ಸೊ ಅದಕ್ಕೆ ನಾವೇನನ್ನ ಕೊಡ್ಬೇಕಲ್ಲ ಸರ್, ಜನ ಯಾವಾಗ ಬರ್ತಾರೆ, ನಾವೇನೋ ಒಂದು ಮೆನುವಲ್ಲಿ ಇಟ್ಟಿರ್ತೀವಿ, ತಗೊಂಡು ತಿಂತಾರೆ. ಸೊ ನಾವು ಜನಕ್ಕೆ ಏನು ಮಾಡ್ಬೋದು ಅಂತ ಆಲೋಚನೆ ಬಂದಾಗ ನನಗೊಂದು ಐಡಿಯಾ ಬಂತು, ಯಾಕೆ ಆಹಾರ ಮೇಳ ಮಾಡಬಾರ್ದು ಅಂತ. ಸರ್, ಆಹಾರ ಮೇಳ ಮಾಡ್ತಾರೆ, ಇದರಲ್ಲಿ ಏನು ದೊಡ್ಡ ಸ್ಪೆಷಾಲಿಟಿ ಇಲ್ಲ, ಇದೇನು ಕಮರ್ಷಿಯಲ್ ಅಲ್ಲ, ಇನ್ನೊಂದಲ್ಲ ಸರ್. ಇದು ಈಗ ಒಂದು ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಸರ್ ನಲವತ್ತು plus varieties, forty varieties, veg and non veg. So ಇನ್ನೂರು ರೂಪಾಯಿ ಈಗ ಗೊತ್ತೆಲ್ಲ ರೇಟ್ಗಳೆಲ್ಲ ಹೆಂಗೆ ಹೆಂಗಿದೆ ಅಂತ. ಸೊ ಇದಕ್ಕೆ ಏನಂದರೆ ಒಂದು ಫಾರ್ಟಿ ವೆರೈಟೀಸ್ ಆಫ್ ಫುಡ್ಡನ್ನ ನಾವು ಜನ ಡಿಫ್ರೆಂಟ್ ಡಿಫ್ರೆಂಟು ಫುಡ್ನ ಒಂದು ಸವಿಲಿ ಅಂತ ನಾವು ಒಂದು ಐಡಿಯಾ ಬಂತು. ಸೊ ಅದ್ರ ಬಗ್ಗೆ ನಿಮ್ಮ ಹತ್ರ ಹಂಚ್ಕೋಬೇಕಂತ ನಾನು ಇಲ್ಲಿ ಬಂದು ಕೂತಿದ್ದೀನಿ ಸರ್. ಸರ್, ಇಲ್ಲಿ ಎಲ್ಲ ಎಲ್ಲ ಬಗೆಯ ಒಂದು ಡೆಸರ್ಟ್ಸ್ ಆಗಲಿ, ಒಂದು ಐಸ್ ಕ್ರೀಮು, ಕೂಲ್ ಡ್ರಿಂಕ್ಸು, ಮತ್ತು ಇದು Indian, continental, Chinese, veg and non veg ಎಲ್ಲ ರಕದ ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಕೈಂಡ್ ಆಫ್ ಫುಡ್ನ ಕವರ್ ಮಾಡಬೇಕಂತ ಡಿಸೈಡ್ ಮಾಡಿ ಒಂದು ಸೂಪರ್ ಒಂದು ಎಕ್ಸೈಟಿಂಗ್ ಆಗಿರೋ ಒಂದು ಮೆನು ಡಿಸೈಡ್ ಮಾಡಿದ್ದೀವಿ. ಆಮೇಲೆ ಈ ಆಹಾರ ಮೇಳಕ್ಕೆ ಬರಬೇಕು ಅಂದರೆ ಎಲ್ಲರಿಗೂ ಅಂದರೆ ಫಸ್ಟೇ ಪ್ರೀ ಬುಕ್ಕಿಂಗ್ ಮಾಡ್ಕೋಬೇಕು. ಹದಿನೈದಿಂದ ಮೂವತ್ತವರೆಗೂ ಬುಕ್ಕಿಂಗ್ಸ್ ಓಪನ್ ಮಾಡಿದ್ದೀವಿ. ಏನಕ್ಕೆ ಅಂದರೆ ನಾವು ಸಡನ್ನಾಗಿ ಎಲ್ಲ ಜನನೂ ಬಂದ್ಬಿಟ್ರೆ ನಾವು ಕೊಡೋಕ್ಕಾಗಲ್ಲ, ಗಲಭೆ ಆಗೋಗ್ಬಿಡುತ್ತೆ. ಸೊ ನಾವು ಫಸ್ಟೇ ಪ್ರೀ ಬುಕ್ಕಿಂಗ್ ಮಾಡಿಕೊಂಡ್ರೆ ಅವ್ರಿಗೆಲ್ಲ ಬರೋ ಹತ್ತು ಜನ ಆಗಲಿ, ಸಾವಿರ ಜನ ಆಗಲಿ, ಎಲ್ಲರಿಗೂ ನೀಟಾಗಿ ಒಂದು ಸರ್ವ್ ಆಗಬೇಕು, ಎಲ್ಲರೂ ಸ್ಯಾಟಿಸ್ಫೈಡ್ ಆಗಿ ತಿನ್ನಬೇಕು ಅಂತೇಳಿ ಪ್ರೀ ಬುಕ್ಕಿಂಗ್ ಅನ್ನೋ ಒಂದು ಆಪ್ಷನ್ ಇಟ್ಕೊಂಡಿದ್ದೀವಿ ಸರ್. ಯಾಕೆ ನಮಗೆ ಗೊತ್ತಿಲ್ಲ ಹಿಂಗೆ ಜನ ಬರ್ತಾರೆ, ಯಾವ ಥರ ಸ್ವೀಕರಿಸ್ತಾರೆ ಗೊತ್ತಿಲ್ಲ. ಈಗ ನಾವು ಕಮ್ಮಿ ಮಾಡ್ಕೊಂಡಿರ್ತೀವಿ, ಸಡನ್ನಾಗಿ ಜನ ನುಗ್ಗಿಬಿಡ್ತಾರೆ. ಸೊ ನಮ್ಗೆ ಗೊತ್ತಾಗಲ್ಲ ಏನಿದೆ ಏನಿಲ್ಲ ಅಂತ. ಅದಕ್ಕೂ ಅದಕ್ಕೆ ಪ್ರೀ ಬುಕ್ಕಿಂಗ್ ಮಾಡಿದ್ದೀವಿ. ಈಗ ಆಲ್ರೆಡಿ ಬುಕ್ಕಿಂಗ್ಸ್ ಎಲ್ಲ ಓಪನ್ ಆಗಿದೆ. ಸೊ ಬುಕ್ಕಿಂಗ್ ಮಾಡ್ಕೋಬೇಕಂದ್ರೆ ನಾವು ಹೋಟೆಲ್ ಹತ್ರ ಬಂದು ಒಂದು ಅವರ ನೇಮು ಒಂದು ರಿಜಿಸ್ಟರ್ ಎಲ್ಲ ಮಾಡಿದ್ರೆ ಈ ಥರ ಒಂದು ಫುಡ್ ಕೂಪನ್ ಸಿಗುತ್ತೆ ಸರ್. ಈ ಥರ ಒಂದು ಎಂಟ್ರಿ ಪಾಸ್ ಥರ ಕೊಡ್ತೀವಿ. ಈ ಎಂಟ್ರಿ ಪಾಸ್ನ ನಾವು ಅವರಿಗೆ ಕೊಟ್ಟಾಗ ಇಲ್ಲಿ ಡೇಟು ಮತ್ತು ಸಮಯ, ಸ್ಥಳ ಮಾಮೂಲಿ ಎಲ್ಲಿ ಮಾಡ್ತೀವಿ ಅಂತ ಮೆನ್ಷನ್ ಮಾಡಿ ಕೊಟ್ಟಾಗ ಈ ಎಂಟ್ರಿ ಪಾಸ್ ಇದ್ರೆ ಅವ್ರಿಗೆಲ್ಲ ಎಂಟ್ರಿ ಇರುತ್ತೆ ಸರ್. ಸೊ ಅವ್ರಿಗೆ ಆಲ್ರೆಡಿ ಪ್ರೀ ಬುಕ್ಕಿಂಗ್ ಇರುತ್ತಲ್ವಾ, ನೀಟಾಗಿ ಬಂದು ಆರಾಮಾಗಿ ತಿನ್ಕೊಂಡು ಅವರು ಎಂಜಾಯ್ ಮಾಡ್ಕೊಂಡು ಹೋಗ್ಬೋದು ಫ್ಯಾಮಿಲಿ ಸಮೇತ ಬಂದು.
ಅದು ಮಾಡೋದು ಎಲ್ಲಿ ಈಗ?
ಅಲ್ಲೇನಾ ಇವಾಗ ಇರೋ ಕಡೆನಾ?
ಹಾಂ ಸರ್, ಹೋಟೆಲಲ್ಲೇ ಸರ್.
ಅಷ್ಟೊಂದು ಜನಕ್ಕೆ?
ಸರ್, ಅದಕ್ಕೆ ಪ್ರೀ ಬುಕ್ಕಿಂಗ್. ಈಗ ನಾವೇನ್ ಮಾಡ್ತೀವಿ, ಎಲ್ಲರಿಗೂ ಒಂದೇ ಟೈಮಿಂಗ್ ಕೊಡ್ತೀರಾ. ಈಗ ಫಸ್ಟ್ ಒಂದು ನಮ್ಮ ಹೋಟೆಲಲ್ಲಿ ಹಂಡ್ರೆಡ್ ಮೆಂಬರ್ಸ್ ಕುತ್ಕೋಬಹುದು ಸೀಟಿಂಗ್ ಕೆಪಾಸಿಟಿ. ಸೊ ಫಸ್ಟ್ ಏನ್ ಮಾಡ್ತೀವಿ, ಹಂಡ್ರೆಡ್ ಮೆಂಬರ್ಸ್ಗೆ ಹನ್ನೆರಡುವರೆಯಿಂದ ಒಂದೂವರೆವರೆಗೂ ಒಂದು ಟೈಮಿಂಗ್ ಕೊಡ್ತೀವಿ. ನೆಕ್ಸ್ಟ್ ಹಂಡ್ರೆಡ್ ಮೆಂಬರ್ಸ್ಗೆ ಒಂದೂವರೆಯಿಂದ ಎರಡೂವರೆ. ಸೊ ಹಂಗೆ ನಮ್ಮ ಕೈಯಲ್ಲಿ ಎಷ್ಟು ಕೆಪಾಸಿಟಿ ಆದರೆ ಅಷ್ಟು ಆ ಟೈಮಿಂಗಲ್ಲಿ ಬ್ಯಾಚ್ ವೈಸ್ ಬ್ಯಾಚ್ ವೈಸ್ ಆಗಿ ಒಂದು ಈ ಥರ ಕೂಪನ್ಸ್ ಕೊಡ್ತೀವಿ ಸರ್. ಸೊ ಸೊ that ಅವು ಎಲ್ಲರಿಗೂ, ಯಾಕಂದ್ರೆ ಬಂದವ್ರಿಗೆ ಚೇರ್ ಇರಬೇಕು, ಟೇಬಲ್ ಇರಬೇಕು, ಮತ್ತೆ ಫುಡ್ ಇರಬೇಕು ಮೇನ್ ಮೇಜರ್ ಆಗಿ. ಸೊ ಈ ಥರ ಪ್ಲಾನ್ ಮಾಡ್ಕೊಂಡಿದ್ದೀವಿ ಸರ್.
ಕ್ಯಾಟ್ರಿಂಗ್ ಕೂಡ ಇರುತ್ತಾ?
ಸರ್, ಆಕ್ಚುಲಿ ಇನ್ನೊಂದು ಇನ್ನು ಇದು ಅದೊಂದು ಮೇನ್ ಉದ್ದೇಶ. ಇನ್ನೊಂದು ಮೂಲ ಉದ್ದೇಶ ಏನಂತಂದ್ರೆ, ಈಗ ನಾವು ಆ, ಇನ್ನು ಅತಿ ಶೀಘ್ರದಲ್ಲೇ ಭರ್ಜರಿ ಕ್ಯಾಟರ್ಸ್ ಅಂತ ಹೇಳಿ ಓಪನ್ ಮಾಡ್ತಾ ಇದೀವಿ. ಸೊ ಇವಾಗ ನಮ್ಮ ಹತ್ರ ಏನ್ ಸಿಗುತ್ತೆ ಅನ್ನೋದು ಜನಕ್ಕೆ ಗೊತ್ತಾಗ್ಬೇಕಲ್ವಾ? ಸೊ ಅದಕ್ಕೆ ಎಲ್ಲ ವೆರೈಟೀಸು ಟೇಸ್ಟ್ ಹೋಗಿದ್ರೆ ಸೊ that ಅವ್ರಿಗೆ ಅರ್ಥ ಆಗುತ್ತೆ, ನಮ್ಮ ಕೆಪಾಸಿಟಿ ಏನು, ಹೆಂಗ್ ಮಾಡ್ತೀವಿ, ಹೆಂಗೆ ಆಹಾರ ಎಷ್ಟು ನೀಟಾಗಿ ಹೈಜೀನ್ ಆಗಿ ಮಾಡ್ತೀವಿ ಅನ್ನೋದೆಲ್ಲ ಗೊತ್ತಾಗುತ್ತೆ. ಸೊ ಅದು ಕೂಡ ಒಂದು ಉದ್ದೇಶ ಸರ್.
ಆ್ಯಕ್ಚುಲಿ ನೀವು ಹೋಟ್ಲ ಸ್ಟಾರ್ಟ್ ಮಾಡಿದ್ದು ಕೊರೋನಾ ಟೈಮಲ್ಲಿ.
ಹಾಂ ಸರ್, ಹಾಂ ಸರ್.
ಎಲ್ಲೋ ಓದ್ತಾ ಇದ್ದಂಥ ಸ್ಟೂಡೆಂಟ್ಸ್ ಬಂದು ಮಾಡಿದ್ದ, ಅದರ ಚರಿತ್ರೆ ಹೇಳಿ.
ಹಾಂ ಸರ್, ಹಾಂ ಸರ್. ಹಾಂ ಸರ್. ಸರ್, ನಾ ಇಬ್ಬರು ಸಿವಿಲ್ ಇಂಜಿನಿಯರ್ಸು, ನಮ್ಮ ಇವರು ಸಿವಿಲ್ ಇಂಜಿನಿಯರೇ. ಸೊ ಲಾಕ್ಡೌನ್ ಟೈಮಲ್ಲಿ ನಮ್ಮದು ರೆಸ್ಟೋರೆಂಟ್ ಎಲ್ಲ, ಆ್ಯಕ್ಚುಲಿ ನಾನು ಬೇಸಿಕಲಿ ಫಿಲಮ್ ಇಂಡಸ್ಟ್ರಿ, ನಾನು ಇಂಜಿನಿಯರಿಂಗ್ ಮುಗಿಸ್ಕೊಂಡು.